Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಮ್ಮ ಮನೇಲಿ ಗಣೇಶ ಚತುರ್ಥಿ ಆಚರಿಸಿದ್ದೀವಿ. ಸೊ ಅದರದ್ದು ಒಂದು ಸ್ಮಾಲ್ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿನ್ನೆ ಅಷ್ಟೇ ಎಲ್ಲ ಡೆಕಾರ್ನ ಮುಗಿಸ್ಕೊಂಡೆ, because ಇವತ್ತೇ ಎಲ್ಲ ಮಾಡೋಕ್ಕೆ ತುಂಬ ಕ್ಲಮ್ಸಿ ಆಗುತ್ತೆ ಅಂತ. ಸೊ ಅದರದ್ದು ಒಂದಷ್ಟು ವಿಡಿಯೋ ಬೈಟ್ಸ್ ಇದೆ.
ಡೆಕೋರ್ಗೋಸ್ಕರ ತುಂಬ ಫ್ಲವರ್ಸ್ನ ವೇಸ್ಟ್ ಮಾಡೋಕ್ಕೆ ನನಗಿಷ್ಟ ಇರಲಿಲ್ಲ. So I chose crepe paper. So ಅದರಲ್ಲಿ ಒಂದಷ್ಟು ಲೀಫ್ ಡಿಸೈನ್ ಆ್ಯಂಡ್ ಫ್ಲವರ್ಸ್ ಡಿಸೈನ್ಸ್ನ ಮಾಡಿಕೊಂಡೆ. ಗಣೇಶನ ನಾವು ಯೂಶ್ವಲಿ ಎವ್ರಿ ಇಯರ್ ದೇವ್ರ ಮನೆ ಒಳಗಡೆನೇ ಕೂರಿಸ್ತೀವಿ, ಬಟ್ ಈ ಸಲ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಆಚೆಗಡೆ ಹಾಲಲ್ಲೇ ಡೆಕೋರೇಟ್ ಮಾಡಿದ್ವಿ. ಸೊ ಎಲ್ಲ ಲೀಫ್ ಡಿಸೈನ್ಸ್ನ ಪ್ಲೇಸ್ ಮಾಡ್ಕೊಂಡ್ಮೇಲೆ ಒಂದಷ್ಟು ಫೇರಿ ಲೈಟ್ಸ್ ಆ್ಯಂಡ್ ಫ್ಲವರ್ಸ್ ಜೊತೆಗೆ ಡೆಕೋರೇಟ್ ಮಾಡಿಕೊಂಡೆ.
ಡೆಕಾರ್ನ ತುಂಬ ಸಿಂಪಲ್ ಆಗಿ ಇಡೋಕ್ಕೆ ಇಷ್ಟ ಆಯಿತು, but elegant at the same time. So ತುಂಬ ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದಕ್ಕಿಂತ. ಸೊ ಅದು ಲೈಟಿಂಗಲ್ಲಿ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ಇವಾಗ ಗಣಪತಿನ ತರಬೇಕು. ಅದಕ್ಕೆ ಮುಂಚೆ ನಾನು ರಂಗೋಲಿ ಹಾಕೋ ಕೆಲಸ ಇದೆ. So let's do that first. ಅದಾದಮೇಲೆ ಗಣಪತಿ ತರಬೇಕು. So I take you along through the whole day, so stay tuned.
So ನಾನು ಟೋಟಲ್ ಆಗಿ ಮೂರು ಕಡೆ ರಂಗೋಲಿ ಹಾಕಬೇಕಿತ್ತು, ಎರಡು main gate and one car shed ಡೋರ್ಗೆ. So everything turned out to be quite decent. ಅದಾದಮೇಲೆ ದೇವ್ರ ಮನೆಯನ್ನು ಡೆಕೋರೇಟ್ ಮಾಡಿದೆ ಆ್ಯಂಡ್ ಅಪ್ಪ was taking care of Ganapati decoration. ಸಿಂಪಲಾಗಿ ನಾನು ಕೂಡ ಆದಷ್ಟು ಹೆಲ್ಪ್ ಮಾಡಿಕೊಟ್ಟೆ. ಗಣೇಶ್ ಚತುರ್ಥಿದ ಬೆಸ್ಟ್ ಪಾರ್ಟೇನೆ ಗಣೇಶನ ಮನೆಗೆ ತರೋದು. ಸೊ ಅದನ್ನು ತಂದಮೇಲೆ ಆ ಡೆಕೋರೇಷನ್ಗೂ ಗಣೇಶ ಕೂರಿಸಿದ್ದಕ್ಕೆ ತುಂಬ ಚೆನ್ನಾಗಿ ಟರ್ನ್ಔಟ್ ಆಗಿತ್ತು. I was very happy. ಅದಾದಮೇಲೆ ನಾವು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಹಬ್ಬಕ್ಕೋಸ್ಕರ ಫ್ರೆಂಡ್ಸ್ನ ಮನೆಗೆ ಇನ್ವೈಟ್ ಮಾಡಿದ್ದೆ. ಸೊ ಎಲ್ಲರೂ ಸಂಜೆ ಬಂದಿದ್ದರು. ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಾದಮೇಲೆ ಗಣಪತಿ ವಿಸರ್ಜನೆ ಮಾಡೋ ಟೈಮ್ ಬೇರೆ ಇತ್ತು. ಸೊ ಅದಕ್ಕೆ ವಾಪಸ್ ಮತ್ತೆ ಪೂಜೆ ಮಾಡಿ and then we had to do the visarjan. Ganesha ವಿಸರ್ಜನೆನ ಯಾವಾಗಲೂ ನಮ್ಮ ಅಣ್ಣ ಮಾಡ್ತಿದ್ರು ಎವ್ರಿ ಇಯರ್, ಬಟ್ ಈ ಸಲ ಅವರು ಅಬ್ರಾಡಲ್ಲಿರೋದ್ರಿಂದ we had to do it on ourselves. So we missed him a lot because this is the only festival where ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಿದ್ದಿದ್ದು. So finally it was dinner time. So ಎಲ್ಲರಿಗೂ ಬಾಳೆ ಎಲೆಯಲ್ಲಿ ಊಟ ಸರ್ವ್ ಮಾಡಬೇಕು ಅಂತ ನನಗಿಷ್ಟ ಆಯಿತು. So that is what we did later. And it was time to say bye to my friends. ನಂಗೆ ತುಂಬ ಖುಷಿ ಆಯಿತು ಎಲ್ಲರೂ ಬಂದಿದ್ದು because we had a great time. ನಾವು ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಸಿಕ್ಕಿ, ಆ್ಯಂಡ್ then ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ, ಹಬ್ಬದ ದಿನ ಒಳ್ಳೆ ಊಟ ಮಾಡಿ. ಸೊ ಇದಾಗಿತ್ತು ನಮ್ಮ ಮನೆಯ Ganesha Chaturthi celebration. If you like the video, please don't forget to like, share and subscribe to the channel.